ವಿಚಿತ್ರ ವಿಚಿತ್ರ ಕಾಯಿಲೆಗಳು ಬರವು ಮನ್ಸನಿಗೆ ಸ್ವಚ್ಛವಾಗಿ ಇರಬೇಕು. ವಿಚಿತ್ರ ವಿಚಿತ್ರ ಕಾಯಿಲೆಗಳು ಬರವು ಮನ್ಸನಿಗೆ ಅಚ್ಚುಕಟ್ಟಿ ಹಾಗೆ ಇರಬೇಕು. ಬೆಳಿಗ್ಗೆ ಎದ್ದಿ ಕೈಯು ಕಾಲು ತೊಳೆದಿ ಕಾಫಿ ಕುಡಿಯಬೇಕು. ಸ್ನಾನ ಆದ ಮೇಲೆ ನಾಷ್ಟ ಮಾಡಬೇಕು. ಬ್ರಷ್ ಮಾಡಲ್ಲ ಮನಗಿದಂಗೆದ್ದಿ ಹಂಗೆ ನೀವು ಕುಡಿತೀರಾ. ಅದು ಇದು ಮುಟ್ಟಿ ಅದ ಕೈಲಿ ರೊಟ್ಟಿ ಖಾರ ಚಟ್ನಿ ತಿಂದು ಗಲೀಜು ಕೈಲಿ. ವಿಚಿತ್ರ ವಿಚಿತ್ರ ಕಾಯಿಲೆಗಳು ಮನ್ಸನಿಗೆ ಸ್ವಚ್ಛವಾಗಿ ಇರಬೇಕು. ವಿಚಿತ್ರ ವಿಚಿತ್ರ ಕಾಯಿಲೆಗಳು ಬರವು ಮನ್ಸನಿಗೆ ಸ್ವಚ್ಛವಾಗಿ ಇರಬೇಕು. ವಿಚಿತ್ರ ವಿಚಿತ್ರ ಕಾಯಿಲೆಗಳು ಬರವು ಮನ್ಸನಿಗೆ ಸ್ವಚ್ಛವಾಗಿ ಇರಬೇಕು. ಹೊರಗೆ ಹೋಗಿ ಮನೆಗೆ ಬಂದರೆ ಕೈ ಕಾಲು ತೊಳಿಬೇಕು, ದೇವರಿಗೆ ಕಡ್ಡಿ ಹಚ್ಚಬೇಕು. ಆಮೇಲೆ ಕಾಫಿ ಟೀ ಮಾತುಕತೆ ಹೆಂಡತಿ ಜೊತೆ ಇವೆಲ್ಲ ಇದ್ದೇ ಇರಬೇಕು. ಪ್ರತಿಯೊಬ್ಬರು ಸ್ವಚ್ಛವಾಗಿ ಡೈಲಿ ಸ್ನಾನ ಮಾಡಿ. ಬಟ್ಟೆ ಇಲ್ಲ ಅಂದರೂ ಪರವಾಗಿಲ್ಲ, ಅದೇ ಹಾಕೊಳ್ಳಿ.